ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my YouTube channel Lakshmi Jolly Life. Friends, ಇವತ್ತಿನ ದಿನ ನಾವು ಒಂದು ಶಾಪಿಗೆ ವಿಸಿಟ್ ಮಾಡಿದ್ವಿ. ಏನೇನು ಪರ್ಚೇಸ್ ಮಾಡಿದ್ದೀನಿ ಅಂತೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಜಸ್ಟ್ ಇವಾಗ ನಿಮ್ಗೆ ತೋರಿಸ್ತೀನಿ. ನಿಮ್ಗೆ ಅದರಲ್ಲಿ ಯಾವುದಾದ್ರೂ ಕಲೆಕ್ಷನ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ವಾಟ್ಸಪ್ ನಂಬರಿಗೆ ಸೆಂಡ್ ಮಾಡಿ. ಬನ್ನಿ, ಯಾವ್ಯಾವ ಕಲೆಕ್ಷನ್ ಇದೆ ಅಂತೇಳಿ ತೋರಿಸ್ತೀನಿ. ಫ್ರೆಂಡ್ಸ್, ಇದು ನೋಡಿ, ladies girls T shirt XL ಸೈಜಲ್ಲಿದೆ. ಈ ಕಲರ್ ತುಂಬ ಚೆನ್ನಾಗಿದೆ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಬನ್ನಿ, ಯಾವ್ಯಾವ ಕಲೆಕ್ಷನ್ ಇದೆ ಅಂತೇಳಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಏನಂತ ಹೇಳ್ಬೇಕು ಇದನ್ನ?
Night pant.
Night. ನೋಡಿ ಫ್ರೆಂಡ್ಸ್, ಈ ಸೈಜಲ್ಲಿ ಮಿನಿಮಮ್ ಏನಿಲ್ಲ ಅಂತಂದ್ರು ಇದು XXL ಮತ್ತೆ XXL size ಇರುತ್ತೆ. ನೈಟ್ ಪ್ಯಾಂಟ್ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ಸು. ಒಂದು ಬಂಡ್ಲ್ ಇದೆ. ಇದು ಚಿಕ್ಕ ಮಕ್ಳಿಗೆ ಹಾಕೊಳ್ಳೋದು. ಇದು ಹಾಫ್ ಪ್ಯಾಂಟ್. ಇದು ಕೂಡ ಅಷ್ಟೇ, ಹಾಫ್ ಪ್ಯಾಂಟ್ ಚಿಕ್ಕ ಮಕ್ಕಳಿಗೆ ಹಾಕೊಳ್ಳೋದು. ಸೈಜ್ ಬಂದ್ಬಿಟ್ಟು L size. ಇದು ನೋಡಿ ಫ್ರೆಂಡ್ಸ್, ಇದು ಸ್ಯಾರಿ ಬ್ಲೌಸ್ ಪೀಸು, Banaras blouse ಅಂತ ಹೇಳಿ.
Banaras blouse.
ನೋಡಿ, ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ನೋಡಿ, ಕಲರ್ಸ್ ಈ ತರ ಇದೆ.
Rate ಬಂದ್ಬಿಟ್ಟು 150.
ರೇಟ್ ಬಂದು 150 ರುಪೀಸ್ ಪರ್ ಪೀಸ್. ನೋಡಿ ಫ್ರೆಂಡ್ಸ್, 1 ಮೀಟರ್ ಇದೆಯಾ ಇದು? 1 ಮೀಟರ್ ಇದೆ ಫ್ರೆಂಡ್ಸ್ ಇದು ಬಟ್ಟೆ. ನೋಡಿ, ನಿಮಗೆ ಯಾವ ಕಲರ್ ಸ್ಯಾರಿಗೆ ಯೂಸ್ ಆಗುತ್ತೆ, ಮ್ಯಾಚ್ ಆಗುತ್ತೋ ನೋಡ್ಕೊಂಡು ತಗೊಳ್ಳಿ ಇದನ್ನ. ಒಂದು ಪೀಸ್ ಓಪನ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಈ ಥರ ಇದೆ ಸ್ಯಾರಿ ಬ್ಲೌಸ್ ಪೀಸ್. ಇದು ಬನಾರಸ್ ರೇಷ್ಮೆ ಸೀರೆ ಬ್ಲೌಸ್ ಪೀಸಾ.
ಹಾಂ,
ಬ್ಲೌಸ್ ಪೀಸ್ ಇದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದರಲ್ಲಿ ಇಷ್ಟೆಲ್ಲ ಕಲರ್ಸ್ಗಳಿದಾವೆ. ಮತ್ತೆ ನೆಕ್ಸ್ಟ್ ಏನೇನಿದೆ ಅಂತೇಳಿ ತೋರಿಸ್ತೀನಿ ಬನ್ನಿ. ಹಳ್ಳಿ ಕಡೆ ಎಲ್ಲ ಯೂಸ್ ಮಾಡ್ತಾರೆ,
ಹಳ್ಳಿ ಕಡೆ ಇಲ್ಲಿ ಯೂಸ್ ಮಾಡ್ತಾರೆ, ಹಳ್ಳಿ ಕಡೆ ಇಲ್ಲಿ ಯೂಸ್.
ಇಲ್ಲಿ ಯೂಸ್ ಮಾಡ್ತಾರಲ್ಲ. ಇದು ಎಷ್ಟಿದೆ ಒಂದು ಪೀಸು?
120.
120 ರುಪೀಸ್ ಒಂದು ಪೀಸ್ ಇದು. ನೋಡಿ, ಇದ್ರಲ್ಲಿ ಒಂದು ಪೀಸ್ ತೋರಿಸ್ಬೋದಾ?
ಹಾಂ, ತೋರಿಸು.
ಇದು ರೇಟ್ ಎಷ್ಟು?
250.
250 ರುಪೀಸ್.
ಟಾಪ್ ತಗೋಬೇಕು.
ಫ್ರೆಂಡ್ಸ್ ನೋಡಿ, ಈ ತರ ಇದೆ ಟಾಪ್. ನೀವು ಇದಕ್ಕೆ ಮ್ಯಾಚಿಂಗ್ ಯಾವ್ದು ನೋಡ್ಕೊಂಡು ನೀವೇ ಪರ್ಚೇಸ್ ಮಾಡ್ಬೋದು.
ಟಿ ಶರ್ಟ್ ಮೇಲೆ ಅದು.
ಟೀ ಶರ್ಟ್ ಟಾಪ್ ಆಗಲಿ ಟೀ ಶರ್ಟ್ ಆಗಲಿ ಯೂಸ್ ಮಾಡ್ಬೋದು.
ಹಾಂ.
ನೋಡಿ, ತುಂಬಾ ಚೆನ್ನಾಗಿದೆ. ಮಿಡಿ ಇದು.
ಹಾಗೆ ಫ್ರೆಂಡ್ಸ್, ಇದು ಪಟೇಲ ಪ್ಯಾಂಟು ಒಳ್ಳೊಳ್ಳೆ ಕಲರ್ಸ್ಗಳು ತೊಗೊಂಡು ಬಂದಿದ್ದೀವಿ. ಇದು ಒಂದು ಪರ್ ಪೀಸು 120 ರುಪೀಸು. ಒಳ್ಳೊಳ್ಳೆ ಕಲರ್ಸ್ಗಳೆಲ್ಲ ಇದೆ. ನಿಮಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಲ್ರೆಡಿ ಇದರಲ್ಲಿ ಮೆನ್ಷನ್ ಮಾಡಿದ್ದೀನಿ phone number, WhatsApp phone number. Just ಒಂದು ಮೆಸೇಜ್ ಮಾಡಿ ಸಾಕು. ಇಲ್ಲಾಂದರೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮಗೆ ಯಾವ ಕಲರ್ ಬೇಕು ಏನು, ಮತ್ತು ಇನ್ಯಾವುದಾದ್ರೂ ಪ್ಯಾಟ್ರನ್ ಬೇಕು ಅಂದರೆ, ಮತ್ತು ಯಾವುದಾದ್ರೂ ಕಲರ್ಸು, ಮತ್ತು ಯಾವುದಾದ್ರೂ ಬೇರೆ ಥರ ನಿಮ್ಗೆ ಯಾವುದಾದ್ರೂ ಇಷ್ಟ ಇದ್ದರೆ ಈ ಥರ ಕಲರ್ಸ್ ಬೇಕು, ಈ ಥರ ಪ್ಯಾಟ್ರನ್ ಬೇಕು ಅಂತೇಳಿ ಟೈಪ್ ಮಾಡಿಬಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ನಾನು ನೆಕ್ಸ್ಟ್ ಟೈಮು ಪರ್ಚೇಸ್ ಮಾಡ್ಲಿಕ್ಕೆ ಹೋದಾಗ ಅದು ನೋಡಿ ತೊಗೊಂಡು ಬರ್ತೀನಿ.
ನೋಡಿ ಫ್ರೆಂಡ್ಸ್, ಇದು ನೋಡಿ ಫ್ರೆಂಡ್ಸ್, ಇದು ಪಟೇಲ ಪ್ಯಾಂಟು ವಿತ್ ಪಾಕೆಟ್ ಬರುತ್ತೆ. ಇದರಲ್ಲಿ ಇಷ್ಟು ಕಲರ್ಸ್ಗಳಿದಾವೆ.
ಮತ್ತೆ ಫ್ರೆಂಡ್ಸ್, ನೈಟಿ ಇದೆ ನೋಡಿ, ಕಾಟನ್ ನೈಟಿ ತುಂಬ ಚೆನ್ನಾಗಿದೆ ನೋಡಿ. ಈ ಕಲರ್ಸ್ ರೇಟ್ ಎಷ್ಟು ರೀ?
350.
350 rupees per piece. ನೋಡಿ, ಇದು ಎಷ್ಟು ಚೆನ್ನಾಗಿದೆ, ಮೆರೂನ್ ಕಲರ್ ನೋಡಿ ಫ್ರೆಂಡ್ಸ್. ಇದು ಪರ್ ಪೀಸು 350 ರುಪೀಸ್.
ಅದು 450 ಅದು.
ಇದು 450ನಾ?
ಹ್ಞೂ.
ನೋಡಿ ಫ್ರೆಂಡ್ಸ್, ಇದು 450 ರುಪೀಸು, ತುಂಬ ಚೆನ್ನಾಗಿದೆ. ನಿಮ್ಗೆ ಯಾವುದಾದ್ರೂ ಒಂದು ಪೀಸ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ವಾಟ್ಸಪ್ ನಂಬರ್ ಮೆನ್ಷನ್ ಮಾಡಿರ್ತೀನಿ, ವಾಟ್ಸಪ್ಪಿಗೆ ಕಳಿಸಿ.
Cotton, heavy cotton.
ಇದು ಹೆವಿ ಕಾಟನ್ ಅಂತೇಳಿ ಹೇಳ್ತಾರೆ ನೋಡಿ.
ಹಾಂ,
ಕಲರ್ಸ್ ಎಷ್ಟು ಚೆನ್ನಾಗಿದೆ.
ಅದು ಓಪನ್ ಮಾಡಿ ತೋರಿಸ್ತೀನಿ. ಹೆವಿ ಕಾಟನ್ 450. ಹಾಂ, ಓಪನ್ ಮಾಡಿ
450ನಾ? ಇದು ನೋಡಿ ಫ್ರೆಂಡ್ಸ್, ಇದು ಹೆವಿ, ಇಷ್ಟು ಒಂದು 6 ಪೀಸನ್ನು ತೋರಿಸ್ತೆ. ಇದು ಹೆವಿ ಕಾಟನ್ನು, ಟೋಟಲ್ 10 ಪೀಸ್.
6 ಪೀಸ್ ಎಲ್ಲ 10 ಪೀಸ್ ಇದೆ. ಹ್ಞೂ,
ನೋಡಿ, ಒಂದು ಪೀಸ್ ತೋರಿಸ್ತೀನಿ
ಹೆವಿ ಕಾಟನ್
ನೋಡಿ, ಚೆನ್ನಾಗಿದೆ. ಫುಲ್ಲು ಫ್ರೀ ಸೈಜ್ ಇದೆ. ವಿತ್ ನೋಡಿ ಲೆಂತ್ ಇಷ್ಟು, ವಿತ್ ಸೈಡ್ ಪಾಕೆಟ್ ಕೂಡ ಇದೆ
ಪ್ಯಾಕೆಟ್ ಇದೆ, ಸೈಡ್ ಪ್ಯಾಕೆಟ್. ಹಾಂ, ಹಾಗೆ ಇದೆ ನೋಡಿ. ಹ್ಞೂ,
ನೋಡಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತಗೊಳ್ಳಿ. ನೋಡಿ, ಕಲರ್ಸ್ ಈ ಥರ ಇದೆ. ಇದೆಲ್ಲ 250 ರುಪೀಸ್ ಪರ್ ಪೀಸ್. ಎರಡು
60 ಲೆಂತ್ ಇದೆ.
ನೋಡಿ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತಗೊಳ್ಳಿ.
ಆ ಥರ ಎರಡು ತೋರಿಸಿದಲ್ಲ.
ಹಾಂ,
ಹೆವಿಯಲ್ಲಿ 60 ಲೆಂತು.
ಹೆವಿ ಕಾಟನ್ ಅಲ್ಲಿ 60 ಲೆಂತ್.
ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿದೆ ನೈಟಿ, ತುಂಬ ಚೆನ್ನಾಗಿದೆ. ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತಗೊಳ್ಳಿ, ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿ. ಫ್ರೆಂಡ್ಸ್, ಇದು ಟೀ ಶರ್ಟ್ಸು.
ಏನು?
ಸೈಜ್ ಏನು ಸೈಜ್ ಇದೆ?
XL L.
XL and L size T shirts. ಚೆನ್ನಾಗಿದೆ ಕಲರ್ಸು. ಇದೆಷ್ಟಿದೆ ರೇಟ್?
120, 150,
120 ರುಪೀಸು ಮತ್ತು 120 to 150 ಒಳಗಡೆ ಇದು ರೇಟ್ ಇರುತ್ತೆ ಫ್ರೆಂಡ್ಸ್.
150.
ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತೊಗೊಳ್ಳಿ. ಕಲರ್ ಒಂದು, ಎರಡು, ಇದು ಈ ಪ್ಯಾಕೆಟಲ್ಲಿ 10 ಪೀಸ್ ಇದೆ ನೋಡಿ. ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತೊಗೊಳ್ಳಿ. ಟಿ ಶರ್ಟ್ ಇದು ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಪರ್ಚೇಸ್ ಮಾಡಿದ್ವಿ, ಎಲ್ಲ ನಿಮಗೆ ತೋರಿಸಿದ್ದೀನಿ. ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತೊಗೊಳ್ಳಿ, ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಇವತ್ತಿನ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು ಫ್ರೆಂಡ್ಸ್.